Hi sister, welcome live. ಊಟ ಆಯಿತು ಸಿಸ್ಟರ್, ನೀವು ಮಾಡಿದ್ರಾ? Thank you so much live ಬಂದಿದ್ದಕ್ಕೆ. ಏನು ಸ್ಪೆಷಲ್ ಸಿಸ್ಟರ್ ಇವತ್ತು ಊಟ? ಚಪಾತಿ, ಆಲೂಗಡ್ಡೆ ಪಲ್ಯ, ಸೌತಿಕಾಯಿ ಪಲ್ಯ ಮಾಡಿದ್ದೆ. ನೀವೇನು ಮಾಡಿದ್ರಿ ಸಿಸ್ಟರ್? ರೊಟ್ಟಿ ಮಾಡಿದ್ದೆ ನಾನು. ಸಿಸ್ಟರ್, ಮತ್ತು ಲೈವ್ನ ನೀವು ಪ್ರೈವೇಟಲ್ಲೇ ಇಡ್ತಾ ಇದ್ದೀರಾ? ಮಾನಿಟೈಸೇಷನ್ ಆನ್ ಆಗೋ ಮುಂದೆ ಪ್ರಾಬ್ಲಮ್ ಆಗುತ್ತೆ ನೋಡಿ ಸಿಸ್ಟರ್.
ನಾನು ಅದೇ ಕೇಳಬೇಕು. ಕೇಳಿ ಸಿಸ್ಟರ್, ನನಗೆ ಗೊತ್ತಿದ್ದ ಮಾಹಿತಿನ ಹೇಳ್ತೀನಿ. ಸ್ಟಿಚಿಂಗ್ ಮಾಡಿದ್ರಾ ಸಿಸ್ಟರ್ ನೀವು ಇವತ್ತು? ಹಾಂ, ಬರ್ರಿ.
ಇವು ಬರ್ತಾವ ನೋಡು.
ಬಾ.
ನಾ ಎಲ್ಲಿ ಬರ್ಕೋ ಪಾಪ ನಿನಗೆ ಆಗಲಿಂದ.
ಏ, ಬಾರೋ ಮರ.
ಹ್ಞೂ, ಅದು ಕೊಟ್ಟತಿ ಇವ್ನ. ಇವು ಬಂದು ಹಚ್ಚ ಹೊಲಿ.
ಅದ ಹಂಗಾಕತ್ ನೋಡ್.
ಹಾಂ, ಹಂಗ ತಗೋ.
ಹೇ.
ಏ, ಇದನ್ನ ಮೈಯಾಗ ಹಚ್ಚ. ಈ ತೋಳಾಗ ಒಪ್ಪತತಿ ಈ ಗುಲಾಬಿದಕ್ಕೆ. ಹಚ್ಚ ಹೊಲದ್ ಬಿಡು, ಮತ್ತೇನು ಮಾಡ್ತಿ? ನಾ ಬಂದು ಬಾಳತತ್ ನಿಂದ್ರು ಮುಂತ ಹೋಗ್ಕರಿ. ಒಂದರ ಶುಕ್ರಾರ ಕೊಡ್ ಮತ್ತ ನಾಳೆ ಕೊಡ್ಲಿಕ್ರು. ನೋಡ್ ನೋಡಿ ಹೊಲ್ಕೋ ಕದಾಗ್ಲೆ.
ಹ್ಞೂ.
ಹೊಲಿ ಒಂದರ. ಹಾಂ.
ಎಂದಕ್ಕೆ?
ಬೇಸ್ತಾರ ದಿನ.
ಬೆಸ್ತಾರ ದಿನ ಸಂಜಿಕ?
ಹ್ಞೂ.
ನಾಳೆ ಧಾರವಾಡಕ್ಕೆ ಹೋದ್ನಂದ್ರೆ ತಂಬರ್ತಂತು, ಅವ್ನು ಹತ್ತುದಿಲ್ಲ.
ಹೋರ ತೊಂಬ.
ಹ್ಞೂ.
ಇವನ್ನ ಇಟ್ಕೋ.
ಹ್ಞೂ.
ಅದರ ರೊಕ್ಕ ಕೊಡ್ತೈತಿ ಬಿಡು, ಅದೇನು ಇದಿಲ್ಲ.
ಆದ್ರ ತಂದು ಒಟ್ಟು ಹೊಲದ.
ನೀ ರೊಕ್ಕ ಕೊಟ್ಟಿದ್ದೆ, ಇಲ್ಲಿಟ್ಟೇನ? ಇಲ್ಲಿಟ್ಟೇನ?
ಹಾಕಿ ನೋಡ್ರ ಅದ.
ಹ್ಞೂ, ರೈಟ್, ಹಾಂ.
ಹಾ.
ಆಯಿತು.
ಯಾ ಇಷ್ಟು ಹೊಲದ್ ಬಿಡ್ ನಾನು.
ಹಾಕೈತನ ಫೋನ್ನಾಗ ಕೆಲಸ ಮಾಡತ್ತಾನ ಹೋಗುಣ.
ಹಾ, ಮಾಡಿ ಬೇಡ ಮತ್ತೆ.
ಎಲ್ಲ ಸೆಟ್ಟಿಂಗ್ಸ್ ಹೇಗೆ ಮಾಡಿದ್ರಿ ಸಿಸ್ಟರ್ ನೀವು? YT studio on ಮಾಡಿದ್ದೀರಾ ಸಿಸ್ಟರ್? YT studio app ಹಾಕ್ಕೊಂಡಿದ್ರೆ ಅದರಲ್ಲಿ ಹೋಗಿಬಿಟ್ಟು ಅದು ನಾವು ಲೈವ್ ಆಪ್ಷನ್ ಇರುತ್ತಲ್ವ, ಅದನ್ನು ಚೆಕ್ ಮಾಡ್ಕೊಳ್ಳಿ. ಅದು ಪ್ರೈವೇಟಲ್ಲಿ ಇದೆಯೋ ಪಬ್ಲಿಕ್ ಇಲ್ವೋ, ಆ ವಿಡಿಯೋ ಮೇಲೆ ಕ್ಲಿಕ್ ಮಾಡಬೇಕಾಗತ್ತಲ್ವ ನೀವು. ಅದೆಲ್ಲ ಮಾಡಿದಿರಾ ಸಿಸ್ಟರ್? ಯಾಕೆ ಆಗ್ತಿಲ್ಲ ಗೊತ್ತಾಗಿಲ್ಲ ಸಿಸ್ಟರ್, ಆಗಲೇಬೇಕಾಗಿತ್ತು. ವಾಚ್ ಅವರ್ ತೋರಿಸ್ತಾ ಇದೆಯಾ ಸಿಸ್ಟರ್? ಮೇಲ್ಗಡೆ ಹಾಕಿದ್ದೀನಿ ನೋಡಿ ಮೆಸೇಜು, ತುಂಬ ಮೆಸೇಜ್ ಇದೆ. ಅದೇ ಸಿಸ್ಟರ್, ವೈಟಿಂಗ್ ಹೋಗಿ ಪಬ್ಲಿಕ್ ಹಾಕಿ ಬಂದಿದ್ದೇನೆ ನಾನು, ಆದರೂ ಬರ್ತಾ ಇಲ್ಲ, ಯಾಕೆ ಗೊತ್ತಿಲ್ಲ. ಎಲ್ಲ ಸೆಟ್ಟಿಂಗ್ಸ್ ಮತ್ತು ಸಲ ಮಾಡಿದ್ದೀನಿ. ಮೇಲ್ಗಡೆ ಹಾಕಿದ್ದೀನಿ ನೋಡಿ ಮೆಸೇಜು, ತುಂಬ ಮೆಸೇಜು. ಮೇಲ್ಗಡೆ ಹೋದೆ, ಬಟ್ ಆಗಬೇಕು ಸಿಸ್ಟರ್. ಅದು ಹೇಗೆ? ನೀವು ತಮ್ಲೈನ್ ಅದು ಕೊಟ್ರಾ? ವೆರಿಫಿಕೇಷನ್ ಕೇಳಿದೆಯಾ ನಂಬರೆಲ್ಲ? ವಾಚ್ ಅವರ್ ತೋರಿಸ್ತಾ ಇದೆಯಾ ಪಬ್ಲಿಕಲ್ಲಿ ಸಿಸ್ಟರ್ ನಿಮಗೆ?
HH 120 ತೋರಿಸ್ತಾ ಇದೆ ಸಿಸ್. ಆ ಸಿಸ್ಟರ್, ವಾಕ್ಯ ತೋರಿಸಿದೆ. ಇಲ್ಲ ಸಿಸ್ಟರ್, ಪ್ರೈವೇಟ್ ಪಬ್ಲಿಕ್ ಆಗಬೇಕು, ಮಾಡಿದರೆ ಆಗತ್ತೆ. ಏನು ಪ್ರಾಬ್ಲಮ್ ಆಗ್ತಿದೆ ಅಂತ ಗೊತ್ತಿಲ್ಲ. ಬಟ್ ನಾಳೆ ಏನಾದರೂ ಮೊನಿಟೈಸೇಷನ್ ಆನ್ ಆಗೋ ಮುಂದಾಗ ಪ್ರಾಬ್ಲಮ್ ಆಗ್ಬೋದು ಅನಿಸುತ್ತೆ ಸಿಸ್ಟರ್. ಏಕೆಂದರೆ ತುಂಬ ಕಷ್ಟಪಟ್ಟು ಮಾತಾಡ್ತೀರಾ, ವಿಡಿಯೋ ಮಾಡ್ತೀರಲ್ವಾ, ಅದಕ್ಕೇ ಹೇಳ್ತಿರೋದು. ಸ್ವಲ್ಪ ಕ್ಲಿಯರಾಗಿ ಇನ್ನೊಂದು ಸ್ವಲ್ಪ ಯೂಟ್ಯೂಬ್ನ ಸರ್ಚ್ ಮಾಡಿಕೊಂಡು ನೋಡಿ ಮಾಡ್ಕೊಳ್ಳಿ. ಇನ್ನು ನಿಮಗೆ ಹೇಗೆ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ನಂಗೆ ಗೊತ್ತಿಲ್ಲ. ಇಲ್ಲ ಅಂದರೆ ಹೇಳ್ಕೊಡ್ತಿದ್ದೆ ಸಿಸ್ಟರ್ ನಾನು, ನಿಮ್ಮ ಚಾನಲಲ್ಲಿ ಏನಿದೆ ಪ್ರಾಬ್ಲಮ್ ಅಂತ ಕ್ಲಿಯರ್ ಮಾಡಿಕೊಡ್ತಿದ್ದೆ. ಬಟ್ ಗೊತ್ತಾಗ್ತಿಲ್ಲ ಅಷ್ಟೇ. ಬಟ್ಟೆ ತುಂಬ ಇದೆಯಾ ಸಿಸ್ಟರ್? ಇನ್ನೊಂದು ಸಲ ಚೆಕ್ ಮಾಡ್ತೀನಿ ಸಿಸ್ಟರ್. ಮಾಡಿ ಸಿಸ್ಟರ್, ಇಲ್ಲ ಅಂದರೆ ಕಾಂಟ್ಯಾಕ್ಟ್ ನಂಬರು ಕೊಡಿ, ಕಾಂಟ್ಯಾಕ್ಟ್ ಮಾಡ್ಬೋದು ಅಷ್ಟೇ. ವಿಡಿಯೋ ಕಾಲಲ್ಲಾದರೆ ಏನಾದರೂ ಹೇಳ್ಕೊಡ್ತೇನೆ.
ಹೌದು ಸಿಸ್ಟರ್, ಕೂತಿದ್ದೀನಿ, ಹೊಲಿತಾ ಇದ್ದೀನಿ. ಮತ್ತು ಎಷ್ಟು ಗಂಟೆ ಲೈವ್ ಮಾಡ್ತೀರಾ ಸಿಸ್ಟರ್? ಸಿಸ್ಟರ್, ನೀವು ಒಬ್ಬರೇ ಇದ್ದೀರಾ ಲೈವಲ್ಲಿ? ಕಾಂಟ್ಯಾಕ್ಟ್ ನಂಬರ್ ಹಾಕಿ, ಸ್ಕ್ರೀನ್ಶಾಟ್ ಹೊಡಿತೀನಿ. ಸ್ಕ್ರೀನ್ಶಾಟ್ ಹೊಡೆದ್ಬಿಟ್ಟು ನಾನು ನಿಮಗೆ ಕಾಂಟ್ಯಾಕ್ಟ್ ಮಾಡ್ತೇನೆ ಸಿಸ್ಟರ್. ಆಮೇಲೆ ಡಿಲೀಟ್ ಮಾಡಿಬಿಡಿ ಮೆಸೇಜನ್ನು. ಆದರೆ ಮಾಡಿ, ಆಗಲಿಲ್ಲ ಅಂದರೆ ಪರವಾಗಿಲ್ಲ, ಓಕೆನಾ? ಸೀನ್ ಮೇಲೆ ನಂಬರ್ ಹಾಕ್ಲಾ ಸಿಸ್ಟರ್? ಯಾರೂ ಇಲ್ಲದ ಇರು, ಇಲ್ಲ ಇಲ್ಲ ಅಂದ ಮೇಲೆ ಹಾಕಿ, ನಾನು ಒಬ್ಬಳೇ ಇದ್ದಾಗ ಹಾಕಿ ಸಿಸ್ಟರ್. ನಾನು ಸ್ಕ್ರೀನ್ಶಾಟ್ ತಗೋತೇನೆ, ಕಾಂಟ್ಯಾಕ್ಟ್ ಮಾಡ್ತೇನೆ.
ಹಾಕಿದ್ದೀನಿ ನೋಡಿ ಸಿಸ್ಟರ್, ಹಾಕಿ ಸಿಸ್ಟರ್. ನಾನು ಸ್ಕ್ರೀನ್ಶಾಟ್ ತಗೋತೀನಿ, ಆಮೇಲೆ ಡಿಲೀಟ್ ಮಾಡ್ಕೊಂಬಿಡಿ. ಕ್ವಿಕ್ ಹಾಕಿ ಸಿಸ್ಟರ್. ಕನ್ನಡದಲ್ಲಿ ಬರೆಯಿರಿ, ಕನ್ನಡದಲ್ಲೇ ಹಾಕಿ, ಅಂಕಿ ಸಂಖ್ಯೆಗಳನ್ನು ಬಳಸಬೇಡಿ. ನಂಬರ ಕನ್ನಡದಲ್ಲೇ ಬರೆಯಿರಿ. ಅದು ಓದೋ ಅಷ್ಟೊತ್ತಿಗೆ ನಾನಿಲ್ಲಿ ಸ್ಕ್ರೀನ್ಶಾಟ್ ತಗೊಂಡು ನಾನು ಮಾಡ್ಕೊಂಡ್ಬಿಡ್ತೇನೆ ಸಿಸ್ಟರ್. ಸಿಸ್ಟರ್ ಕಾಣಲಿಲ್ಲ ಸಿಸ್ಟರ್ ನಿಮ್ಮ ನಂಬರ್ ನನಗೆ, ಡಿಲೀಟ್ ಮಾಡಿದ್ದೀರಲ್ವಾ? ಸೊ ನಾನು ನಿಲ್ಲಿಸಿದ್ದೀನಿ, ಇವಾಗ ಹಾಕಿ, ಪಟ್ನ ಹಾಕಿ.
ಓಕೆ ಸಿಸ್ಟರ್, ಡಿಲೀಟ್ ಮಾಡಿ. ಡನ್. ಮಾಡಿ ಸಿಸ್ಟರ್, ಡಿಲೀಟ್ ಮಾಡಿ. ಇಲ್ಲ ಸಿಸ್ಟರ್, ಕಾಣ್ತಾ ಇದೆ, ಡಿಲೀಟ್ ಆಗಿಲ್ಲ. ಓಕೆ, ಆಯಿತು ಸಿಸ್ಟರ್. ಓಕೆ, ನಾನು ಕಾಂಟ್ಯಾಕ್ಟ್ ಮಾಡ್ತೇನೆ ಸಿಸ್ಟರ್. ವಾಟ್ಸಪ್ಪಲ್ಲಿ ಹಾಯ್ ಕಳಿಸ್ತೇನೆ, ನೀವು ಕಾಲ್ ಮಾಡಿರಿ. ಮತ್ತು ಏನು ಸ್ಟಿಚ್ ಮಾಡ್ತಾ ಇದ್ದೀರಾ ಸಿಸ್ಟರ್? ಹಾಗೆ ಆಗಲೇ ಮಾಡಿದ್ದೀನಿ ಸಿಸ್ಟರ್, ನೀವು ಮಾಡಿ. ಫೋನ್ ಮಾಡಲ್ಲ ಸಿಸ್ಟರ್, ವಾಟ್ಸಪ್ಪಲ್ಲಿ ಹಾಯ್ ಕಳಿಸ್ತೇನೆ, ನೀವೇ ಮಾಡಿರಂತೆ ಖಾಲಿ ಇದ್ದಾಗ, ಓಕೆನಾ? ಸ್ಪೀಕ್ ಮಾಡ್ತಾ. ಓಕೆ ಸಿಸ್ಟರ್, ನಿಮ್ಮದು ಒಂದು ಬ್ಲೌಸ್ ಅಷ್ಟೇ ಇದೆಯಾ? ಯಾಕೆ ಜಾಸ್ತಿ ಬಟ್ಟೆ ತಗೊಳ್ಳಲ್ಲ ಸಿಸ್ಟರ್ ನೀವು?
ಲಾಸ್ಟ್ 88 ಇರುತ್ತೆ ಸಿಸ್ಟರ್ ನನ್ನ ನಂಬರು. ನೋಡಿ ಸಿಸ್ಟರ್, ಇಷ್ಟು ಬಟ್ಟೆ ಇದೆ. ಒಂದು 12 ಬ್ಲೌಸ್ನ ಕಟ್ ಮಾಡಿಟ್ಟಿದ್ದೀನಿ. ಮತ್ತು ಇಲ್ಲೇ ಒಂದು 20 ಸೀರೆ, 20 ಫಾಲು, 20 ಬ್ಲೌಸ್ ಸ್ಟಿಚ್ ಮಾಡಬೇಕು ಸಿಸ್ಟರ್. ಇವತ್ತಿನ ಬಟ್ಟೆ ಇವತ್ತಿಷ್ಟಿದೆ. ನೋಡಿದ್ರಿ ಅಂದ್ಕೊಂಡಿನಿ. ಓಕೆ, ನಾನು ಲೈವ್ನ ಎಂಡ್ ಮಾಡ್ತೀನಿ. ಸ್ವಲ್ಪ ಯಾವುದೋ ಫೋನ್ ಕಾಲ್ ಬರ್ತಾಯಿದೆ, ಮತ್ತೆ ಲೈವ್ ಆಗ್ತೀನಿ. ಬಾಯ್.